ಎಲ್ಲರೂ ಹೊಸಬ್ರೆ ಸೇರ್ಕೊಂಡು ಒಂದು ಸಿನಿಮಾ ಮಾಡಿದೀವಿ ಸರ್. ಇದು ನಿಮ್ಗೆಲ್ರಿಗೂ ಇಷ್ಟ ಆಯ್ತಾ ಸರ್? ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಒಂದು 10 ಜನ ಕೇಳಿ ಸರ್, ಒಂದು ಒಳ್ಳೆ ಸಿನಿಮಾ ಬಂದಿದೆ, ಎಲ್ಲರೂ ನೋಡಿ ನಮ್ಮ ಕನ್ನಡ ಪ್ರೇಕ್ಷಕರೆಲ್ಲ ಅಂತ ಒಂದು ನಮ್ಗೆಲ್ರಿಗೂ ಒಂದು ಸಹಾಯ ಆಗುತ್ತೆ. ಇಷ್ಟ ಆಗಿರೋರೆಲ್ಲ ಬುಕ್ ಮೈ ಶೋಲಿ ಇಲ್ಲ IMDbಲಿ ಒಂದಷ್ಟು ರೇಟಿಂಗ್ಸ್ ಕೊಡಿ, ನಮಗೆಲ್ಲ ತುಂಬಾ ಸಹಾಯ ಆಗುತ್ತೆ ಅದು.
ನಿಮ್ಮೆಲ್ಲರಿಗೂ ನಮ್ಮ ಮೂವಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಹೇಳಿ ಪ್ಲೀಸ್. ಎಲ್ಲರೂ ಹೊಸಬ್ರು ಮಾಡಿದೀವಿ, ನಿಮ್ಮ ಸಪೋರ್ಟ್ ನಮಗೆ ಬೇಕು. ಮೂವಿ ಇಷ್ಟ ಆಯ್ತಾ?
ಇನ್ ಸ್ವಲ್ಪ ಜೋರಾಗಿ ಹೇಳ್ತೀರಾ ಎಲ್ರಿಗೂ ಸರ್? ಎಲ್ರಿಗೂ ಹೇಳ್ತೀರಾ ನೀವು?
ಸ್ವೀಟ್ ಕೈಲೇ ಇದಾರೆ.
ನಿಮ್ಗೆಲ್ಲ ಮೂವಿ ಇಷ್ಟ ಆಯ್ತಾ? ಮೂವಿ ಇಷ್ಟ ಆಯ್ತಾ? ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲ ಹೊಸಬ್ರು ತಂಡ ಹೊಸತನ ಸೃಷ್ಟಿಸಿ ಮಾಡಿದ್ದಾರೆ ಸಿನಿಮಾ. ಒಂದು ನೈಜ ಘಟನೆ ಆಧಾರಿತ ಸಿನಿಮಾ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬಸ್ಥರಿಗೆ ಎಲ್ರಿಗೂ ಹೇಳಿ, ಹೊಸ ತಂಡನ ಪ್ರೋತ್ಸಾಹ ಕೊಡೋಕೆ ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ರಿಗೂ ಹೇಳಿ. love reddy ಇಷ್ಟ ಆಯ್ತಾ? Thank you, thank you.
Thank you, thank you.
ಈ ಕ್ಲೈಮ್ಯಾಕ್ಸ್ ನೋಡಿದ್ರೆ ಇವ್ರು ನೋಡಿಬೇಕನ್ಸುತ್ತಾ?
ಬಂದ್ ನೋಡಿ ಎಲ್ಲ ಸೂಪರ್ ಅಣ್ಣ, ಸಕ್ಕತ್ತಾಗಿದೆ.
ಅಣ್ಣ ಹೆಂಗಿದೆ ಮೂವಿ ಅಣ್ಣ? ಅಣ್ಣ ಮೂವಿ ಹೆಂಗಿದೆ ಅಣ್ಣ? ಅಣ್ಣ ಮೂವಿ ಹೆಂಗಿದೆ ಅಣ್ಣ?
ಸೂಪರ್ ಅಣ್ಣ.
ಅಣ್ಣ ಮೂವಿ ಹೆಂಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
Thank you, thank you, thank you.
ಅಂದ್ರೆ ಲವರ್ಸ್ ಸಾಯ್ಬಾರ್ದಿತ್ತು, ಅಪ್ಪು ವಿಲನ್ ಮಾಡ್ಬಾರ್ದಿತ್ತು.
Ending ಹೇಗಿದೆ? ಎಂಡಿಂಗ್
ಎಲ್ಲರೂ ನಗ್ನಗ್ತಾ ಹೋಗ್ಬೇಕಿತ್ತು, ಫೀಲಿಂಗಲ್ಲಿ ಹೋಗ್ಬಾರ್ದಿತ್ತು. ಫಿಲಮ್ ಚೆನ್ನಾಗಿದೆ.
ಲಾಸ್ಟಲ್ಲಿ ಸಾಯ್ಬಾರ್ದು,
ತುಂಬಾ ತುಂಬಾ ಖುಷಿ ಕೊಡ್ತಾ ಇದೆ ಸರ್. ತುಂಬಾನೇ ಅಂದ್ರೆ ಲೈಕ್ ಈ ರೆಸ್ಪಾನ್ಸ್ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದೀವಿ ಅದಕ್ಕಿಂತ ಜಾಸ್ತಿ ಬಂದಿದೆ sir response. So we are very happy.
Duniya Vijay sir ಹೇಳ್ತಾ ಇದ್ರು, ಎಸ್ಪೆಷಲಿ ಕಾಲೇಜ್ ಹುಡುಗರಿಗೆ ಈ ಸಿನಿಮಾನ ತೋರಿಸಿ ಕನೆಕ್ಟ್ ಆಗುತ್ತೆ ಅಂತ. ಸೊ ಇವತ್ತು ಅದೇ ಆಗಿದೆ, ಎಲ್ಲರೂ ಕೂಡ ಕಾಲೇಜ್ ಸ್ಟೂಡೆಂಟ್ಸ್ ಬಂದು ಸೊ ಅವ್ರ ಕಡೆಯಿಂದ ಸಿಕ್ಕಿದಂತ ರೆಸ್ಪಾನ್ಸ್ ಎಸ್ಪೆಷಲಿ.
ಹೌದು. ಏನೋ ಅಂಕಲ್ ಹೊಡೆದೇ ಹೊಡಿತೀನಿ ಅಂತ ಹೇಳಿದ್ರು ಹುಡುಗರು.
ನಮ್ಮ ಏನೋ
ಪ್ರೀತಿ ಅಂದ್ರೆ ಹಿಂಗೆ ಮಾಡ್ಬೇಕು, ಇದೇ ನಿಜವಾದ ಪ್ರೀತಿ. ಇವಾಗ ನಾವೆಲ್ಲ ಮರ್ತಿದೀವಿ, ಅಂತ ಒಳ್ಳೆ ಪ್ರೀತಿ ತೋರಿಸಿದೀರಾ ನೀವು ಅಂತ. ನಾವ್ ಯಾರು ಗೊತ್ತಿಲ್ಲ ಅವ್ರು ಯಾರು ಅಂತ, ಎಲ್ಲ ಹೊಸಬ್ರು ನಾವು. ನಮ್ಗೋಸ್ಕರ ಶಿಳ್ಳೆ ಹೊಡಿತಿದ್ದಾರೆ, ಕಿರಿಸ್ತಿದ್ದಾರೆ.
Amazing response throughout the cinema. ನಗ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ಲೈಕ್ ವಿಸಿಲ್ಸ್ ಹೊಡಿತಾ ಇದ್ದಾರೆ. ಖುಷಿ ಸರ್, ತುಂಬಾ ಖುಷಿ.
ಇದಕ್ಕಿನ್ನ ನಾವು ನಿಜವಾಗ್ಲೂ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋದು?
ನಾವು ಒಂದೇ ಸರ್, ಈಗ ಏನು ಈ ರೆಸ್ಪಾನ್ಸು ಆಲ್ ಓವರ್ ಕರ್ನಾಟಕ ನಮ್ಮ ಕನ್ನಡ ಪ್ರೇಕ್ಷಕರು ಎಲ್ಲರೂ ನೋಡಿ ಇದೇ ಒಂದು ರೆಸ್ಪಾನ್ಸ್ ಕೊಟ್ಟರೆ ತುಂಬಾ ತುಂಬಾ ಖುಷಿ ಆಗುತ್ತೆ. ಹೊಸಬ್ರಿಗೊಂದು ಸಪೋರ್ಟ್ ಅನ್ನೋದು ಸಿಗುತ್ತೆ. ಹೊಸ ತಂಡಗಳನ್ನ ಹೊಸಬ್ರನ್ನ ಸಪೋರ್ಟ್ ಮಾಡಬೇಕು. ಯಾರೇ ಸ್ಟಾರ್ಗಳಾಗಿರ್ಬೋದು, ಇವತ್ತು ಸ್ಟಾರ್ ಆಗಿದ್ರೆ ಅದು ಪ್ರೇಕ್ಷಕರು ಮಾಡಿರುವಂಥದ್ದೇ. ಇವತ್ತು ಪ್ರೇಕ್ಷಕರು ಇವತ್ತು ನಮ್ಗೆ ಸಪೋರ್ಟ್ ಮಾಡಿದ್ರೆ ನಾವು ಒಂದ್ ದಿವಸ ಬೀಳ್ತೀವಿ, ಒಂದಷ್ಟು ಒಳ್ಳೆ ಸಿನಿಮಾ ಮಾಡ್ತೀವಿ. ಕನ್ನಡ ಚಿತ್ರರಂಗಕ್ಕೆ ನಮ್ದು ಒಂದಷ್ಟೊಂದು ಏನೋ ಪಾಲಾಗ್ತೀವಿ ಸರ್ ನಾವು.